ಇದ್ರೊಳಗೆ ರೀ.
ಹಾಂ, ಇದೈತಲ್ಲ, ಈಗ ಅಲ್ಲಿ ಮಶ್ರೂಮ್ ಬಂತಲ್ಲ, ಮಶ್ರೂಮ್ ತೊಗೊಂಡು ಏನು ಮಾಡ್ತೀವಿ ಸರ್, ಇದೈತಲ್ಲ ಇದ್ರೊಳಗೆ ಡ್ರೈ ಮಾಡ್ತಿದ್ವಿ ನಾವು.
ಹ್ಞೂ
ಹೆಂಗಂದ್ರೆ ಕೇಳ್ತಾ ಒಂದು ತಟ್ಟು ಹಾಸ್ತಿದ್ವಿ, ತಟ್ಟು ಹಾಸ್ಬಿ ಈ ಥರದ್ದು ನಾಲ್ಕಿತ್ತು, ಈ ಥರದ್ದು ಮಾಡಿಸ್ಕೊಂಡಿದ್ದೆ.
ಹ್ಞೂ
ಇದಕ್ಕೆ ಏನು ಮಾಡ್ತಿದ್ವಿ, ಇವು ಕುಂಡಿರ್ತಾವೆ ಹಿಂಗೆ, ಈ ಫ್ಯಾನೇ ನೀವು.
ಹ್ಞೂ ಅದ ಅಂತೇನ್ರಿ ಫ್ಯಾನಿನ ಒಂದು.
ಹ್ಞೂ, ಇವು ಫ್ಯಾನೇ ನೀವು.
ಹಾಂ ಹಾಂ.
ಇದಕ್ಕೆ ಈ ಥರ ರಾಡ್ಗಳು ಹಾಕೊಂಡು.
ಇದು ಓನಾಗಿ ತಯಾರು ಮಾಡಿದ್ದೆ.
ಹಾಂ, ನಾನು ಒಂದು ತಲೆ ಓಡಿಸ್ ತಯಾರು ಮಾಡಿದ್ದಿದ್ದು. ಹಿಂಗೊಂದು ಹಿಂಗೆ ಮೇಲೊಂದು ರಾಡ್ ಹಾಕ್ತಿದ್ವಿ.
ಹಾಂ.
ಇದೈತಲ್ಲ,
ಹ್ಞೂ
ಕೆಳಗೊಂದು ಮೇಲೊಂದು ರಾಡ್ ಹಾಕ್ಬಿಟ್ರೆ ಕೂತ್ಕೊಬಿಡೋದು. ಈ ಥರ ಸಣ್ಣ ಸಣ್ಣ ರಾಡ್ ಅದಾವೆ.
ಹ್ಞೂ
ಇದು ಕೂತ್ಕೊಂತ ಈ ಥರದ್ದು ಇಲ್ಲೊಂದು ಇಲ್ಲೊಂದು ಈ ಥರ ಹಾಕೊಂಡು ಹೋದ್ ಕೆಳಗಿಂದ ಹಾಕೊಂಡ್ಬರ್ತಿದ್ವಿ. ಇದು ಮೇಲ್ಗಡೆ ಆರಕ್ಕೆ ಬಿಡ್ತಿದ್ವಿ ಇದ್ರೊಳಗಡೆ.
ಹ್ಞೂ
ಆರಾಕಿ ಈ ಥರದ್ದು ಒಂದು ಎಂಟಿತ್ತು. ಇದು ಮುಡ್ಕದಾಗ ಸಿಕ್ಕಿದ್ದಿದ್ದು, ಮುಡ್ಕದಾಗ ಹೋಗಿ ತಗೊಂಡು ಈ ಸ್ಪ್ರಿಂಕ್ಲರ್ ಪೈಪ್ ಅದು ಮಾಡ್ಕೊಂಡಿದ್ದೆ.
ಹಾಂ. ಹ್ಞೂ
ಇದು ಸ್ಟಾರ್ಟಿಂಗ್ ನಾನು ಮಾಡ್ಕೊಂಡದ್ದು, ಮಾರ್ಕೊಂಡೆ ಬರ್ತಿದ್ವಲ್ಲ, ಉಳ್ದದ್ದನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ತಂದು ಒಣಗಿಸ್ತಿದ್ವಿ.
ಹಾಂ ಹಾಂ
ಒಣಗಿಸಿ ಆ ಥರ ಪೌಡ್ರ್ ಮಾಡ್ಕೊತಿದ್ವಿ. ಇವಾಗ ಮತ್ತೆ ನವೋದ್ಯಮ ಅಂತ ಒಂದು ಸ್ಕೀಮ್ ತಗೊಂಡೆ ನಾನು, ಡೆವಲಪ್ಮೆಂಟ್ ಫಾರ್ಮ್ ಮಷಿನರೀಸ್ ಬೇಕು ಅಂತ ನವೋದ್ಯಮ ಅಂತ ಡಿಸ್ಟಿಕ್ಕಿಂದ ಅವರು ಆಫೀಸರ್ಸ್ ಬಂದಿದ್ದರು.
ಹಾಂ, ನವೋದ್ಯಮ. ಹ್ಞೂ
D D A sir, joint director sir, ಮತ್ತು ಡಿ ಸಿ ಸ ಇವರು ಸಿ ಒ ಸರ್ ಬಂದಿದ್ದರು. ಡಿ ಸಿ ಮೇಡಮ್ ಒಂದ್ಸರಿ ಬರ್ತೀನಿ ಅಂತೇಳಿ ನಾವು ಬಂದಿಲ್ಲ, ಅವ್ರದ್ದು ನೆಕ್ಸ್ಟ್ ಮಂತ್ ಬರ್ಬೋದು ಮೋಸ್ಟ್ಲಿ ಅಂದಾಜು.
ಹ್ಞೂ
ಅವರು ಬಂದಿದ್ರು, ಹೆಚ್ಚು ಬಂದು ಫಾರ್ಮೆಲ್ಲ ವಿಸಿಟ್ ಮಾಡಿ, ನಾವೇನು ಯಾರ ತಕೋ ಲೋನ್ ಕೊಡ್ರಿ ಅಂತ ಇದ್ರಿಗೆ ಯಾರ ತಕೋ ಬಂತು ಹೋದವನಲ್ಲ ನಾನು, ಲೋನ್ ನಂಗೆ ಬೇಕು ಅಂತೇಳಿ.
ಹ್ಞೂ
ಸೊ ಅವರಾಗೆ ಕರೆದು ಬಂದು ಕೊಟ್ಟದ್ದು, ಮನೆ ತನಕ ಬಂದು ನಂಗೆ ಕೊಟ್ಟದ್ದು.
ಹ್ಞೂ
ನಾನು ಯಾವ ಬ್ಯಾಂಕಿನ ಬಗ್ಲಿಗೆ ನಾ ಹೋಗಿಲ್ಲ.
ಹ್ಞೂ
ಹಾಂ ಹಾಂ ಬಂದ್ರು ಅವರು ಸರ್, ಒಂದು ದಿವ್ಸ ಬಂದರು, ಬಂದೆಲ್ಲ ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡಿ ನಾವು ಒಂದು ದಿವಸ ಏನಂದರೆ ಹಿಂಗೆ ನಾವು ತಂದೆಯವರು ನಾನು ಮಾರಾಟಕ್ಕೆ ಹೋಗಿದ್ವಿ. ಈ ಗಾಡಿ ತೊಗೊಂಡಾದ್ಮೇಲೆ ಬಾಗಲಕೋಟೆಗೆ ಮಾರ್ಕೆಟಿಂಗ್ ನೋಡೋಣ ಅಂತೇಳಿ ಬಿಸ್ಕೆಟ್ಸ್ ಎಲ್ಲ ಮಾಡ್ತಿದ್ವಲ್ಲ, ಬಿಸ್ಕೆಟ್ಸ್ ಎಲ್ಲ ಮಾಡೋದ್ನಾಗ ಮೊದಲು ಬೇರೆಯವ್ರ ಮಷಿನ್ ಇದ್ದು ರೀ.
ಹ್ಞೂ
ಇಲ್ಲಿ ಇಂಗ್ಲಿಗೆ ಒಬ್ಬ ಅಕ್ಕನ ಮಷಿನ್ ಐತಿ, ಅವ್ರ ಅಕ್ಕಾರ ಒಬ್ರು ಬಿಸ್ಕೆಟ್ ಮಾಡ್ತಾರೆ, ಅವ್ರ ಮಷಿನ್ ಐತಿ. ಅವ್ರ ಮಷಿನ್ ಯೂಸ್ ಮಾಡ್ಕೊಂಡು ಇಲ್ಲಿ ಬೇಕ್ರಿ ಒಳಗೆ ಬಾಡಿಗೆ ಹಾಕೊಂಡು ಬಿಸ್ಕೆಟ್ ಮಾಡ್ಸ್ಕೊಂಡು ಬರ್ತಿದ್ದೆ ನಾನು, ರೆಡಿ ಮಾಡ್ಕೊಂಡು ಬರ್ತಿದ್ದೆ.
ಹ್ಞೂ
ಒಂದು ದಿವಸ ಬಾಡಿಗೆ ಕೊಟ್ಟು ಅದು ಒಂದು ಚಂದ, ಎರಡು ಚಂದ, ಒಂದು ತಿಂಗಳು ಚಂದ, ಒಂದು ಎರಡು ಒಂದು ಆರು ತಿಂಗಳು ಅದಾಗ ನಡೆಸಿದೆ. ಬಿಸ್ಕೆಟ್ಸ್ ಮಾಡ್ಕೊಂಬಂದು ಪ್ಯಾಕ್ ಮಾಡ್ಕೊಂಡು ಮಾರಾಟಕ್ಕೆ ಹೋಗಿದ್ವಿ. ಒಂದು ದಿವಸ ಹಿಂಗೆ ಒಂದು ಕೃಷಿ ಮೇಳದಾಗ ಸಿಕ್ಕಿದ್ರು. ಸಿಕ್ಕು ನಮ್ಮ ಆಫೀಸಿಗೆ ಒಂದ್ಸರಿ ಬರ್ರಿ ಅಂತ ಹಿರೇಮಠ ಮೇಡಮ್ ಇದ್ದಾರೆ, ಹಿರೇಮಠ ಮೇಡಮ್ ಅಂತೇಳಿ.
ಹ್ಞೂ
ಅವರು ಬರ್ರಿ ಒಂದ್ಸರಿ ನಮ್ಮ ಆಫೀಸಿಗೆ, ನಾನು ಸೇಲ್ಸ್ ಮಾಡಿಸ್ಕೊಡ್ತೀನಿ ನಿಮಗೆ ಬರ್ರಿ ಅಂತ ಅಂದರು. ಅಗ್ರಿಕಲ್ಚರ್ ಆಫೀಸಿಗೆ ಅವತ್ತು ಹೋದೆ. ಅವ್ರ ಪುಣ್ಯ ನನಗೆ, ಹಿರೇಮಠ ಮೇಡಮ್ ಇದ್ರಿಗೆ ನಂಗೆ ಹಂಗೆ ಮಾಡಿದಾರೆ ಅಂತ ಇಲ್ಲಿ ತನಕ ನಾನು ಬೆಳೆದೇನೆ. ಮತ್ತೆ ಇದುವರೆಗೂ ಹಿರೇಮಠ ಮೇಡಮ್ ಅವತ್ತು ನನಗೆ ಸಿಕ್ಕಿಲ್ಲ ಅಂದರೆ ಇನ್ನೂ ಈ ಮಹೇಶ್ ಇನ್ನೂ ಬರ್ತಾನೆ ಇರಲಿಲ್ಲ, ಈ ಫೀಲ್ಡಿಗೆ ಈ ಮಹೇಶ್ ಬರ್ತಾನೆ ಇರಲಿಲ್ಲ.
ಹ್ಞೂ
ಅವ್ರು ಯಾವಾಗ ನಂಗೆ ಪರಿಚಯ ಆದ್ರೆ ಅವತ್ತಿಂದ ಅವ್ರು ಕರ್ಸಿದ್ರು, ಕರ್ಸಿಯಿಂದ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಅಗ್ರಿಕಲ್ಚರ್ ಆಫೀಸ್ ಒಳಗಡೆ. ಈಗ ನಮ್ಮ ಮಹೇಶ್ ಅಂದ್ರೆ ಎಲ್ಲರಿಗೂ ಗೊತ್ತು. ಅವ್ರು ಅವತ್ತು ನನಗೆ ಗುರುತಿಸಿದ್ದಕ್ಕೆ ಇವತ್ತವರೆಗೂ ನಮ್ಮ ಮಹೇಶ್ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ಲ ಅಗ್ರಿಕಲ್ಚರ್ ಆಫೀಸ್ ಒಳಗಡೆ. ನಾನು ಸೇಲ್ಸ್ ಯೂನಿವರ್ಸಿಟಿಗೆ ಹೋಗ್ತಿದ್ದೆ, ಇದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಅಲ್ಲಿ ಬಾಗಲಕೋಟೆ.
ಹ್ಞೂ
ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂದು ಯಾ ಹೆಚ್ಚು ಒಂದು ಮೂರು ಗಂಟೆ ಹೋಗ್ತಿದ್ದೆ ಅಲ್ಲಿ. ಮೂರು ಗಂಟೆಯಿಂದ ಒಂದು ಆರು ಏಳು ಗಂಟೆ ತನಕ ಸೇಲ್ಸಿಗೆ ಸಾಯಂಕಾಲ ಅಲ್ಲಿ ಕೆಳಗಡೆ ಹಾಕೊಂಡು ಕೂತ್ಕೊಂತಿದ್ದೆ ಸೇಲ್ಸಲ್ಲಿಗೆ.
ಹ್ಞೂ
ಅಲ್ಲಿ ಮಾಡ್ಕೊಂಡು ಒಂದು ದಿವಸ ಅಗ್ರಿಕಲ್ಚರ್ ಆಫೀಸ್ಗೆ ಹೋಗಿ ಅಲ್ಲಿ ಕೊಟ್ಟು ಎಲ್ಲರಿಗೂ ಕೊಟ್ವಿ. ಅವಾಗ ಜಾಯಿಂಟ್ ಡೈರೆಕ್ಟರ್ ಸರು ನಮ್ಮ ಬಿಸ್ಕೆಟ್ ತಿಂದು ಯಾರಿಗೆ ಮಾಡಿದ ಬಿಸ್ಕೆಟು ಅಂತ ಕೇಳಿದವಾಗ ಹಿಂಗೆ ಹಿಂಗೆ ನಾನು ಪರಿಚಯ ಮಾಡಿಕೊಟ್ರು. ಸೊ ಇದನ್ನು ಓ ಡಿ ಒ ಪಿ ಸ್ಕೀಮಿಗೆ ಹಾಕೊಂಡು ನೀವು ಮಾಡಿಸ್ಕೊಡ್ರಿ, ಮುಂದಕ್ಕೆ ನಾನು ನೋಡ್ಕೊಂಡು ಅಂತ ಅವರು.
ನಾನು ಲೋನ್ ತೊಗೊಳ್ಳಿ ಸರ್, ಲೋನ್ಗೆ ನನಗೆ ಬೇಡ ಬೇಡ ಅವಶ್ಯಕತೆ ಇಲ್ಲ, ನಾನು ಇದ್ದರೆ ಮಾಡ್ಕೊಂಟಾನೆ, ಯಾವ ಕಂತು ಗಿಂತ ಕಟ್ಟೋದಕ್ಕತಿ ನಂಗೆ ಅದು ಆಗಂಗಿಲ್ಲ ಅಂದ. ನಾನು ಮೊದಲ ಮಾರ್ಕೆಟ್ ಸಣ್ಣ ನಂದು ಸಣ್ಣ ಪ್ರಮಾಣದಾಗ ನಡೆದಿತ್ತು. ಅಂದ್ರೆ ನನಗೆ ಮುಂದೆ ಗೊತ್ತೂ ಇರಲಿಲ್ಲ ಇಷ್ಟು ದೊಡ್ಡದಾಕತಿ ಅದು, ಇಷ್ಟು ದೊಡ್ಡದಾಗಿ ಇಷ್ಟೆಲ್ಲ ಹೆಸರಾಕತಿ. ದೇವ್ರನ್ನ ನಂಗೆ ಕನಸು ಕಣ್ ಕನಸು ಕೂಡ ಕಂಡಿಲ್ಲ ನಾನು ಇಷ್ಟು ದೊಡ್ಡದಾಕೈತಿ ಅಂತೇಳಿ. ಏ ಸಣ್ಣ ಮಾರ್ಕೆಟ್ ನಂದು, ಸುಮ್ಮನೆ ನಾಲ್ಕು ಬಿಸ್ಕೆಟ್ ಮಾಡ್ತೀನಿ ಮಾರ್ಕೊಂಬರ್ತಾನೆ ಅನ್ನೋ ವಿಚಾರದಾಗ ನಾ ಇದ್ದೆ.
ಹೌದು.
ಆ ವಿಚಾರದಾಗ ಇದ್ದವ್ ನಾನು ಒಂದು ದಿವ್ಸ ಹಂಗಾಯ್ತಲ್ಲ, ಹಂಗಾದಾಗ ಅವ್ರೇನು ಮಾಡಿದ್ರು, ಹಿಂಗೆಲ್ಲ ಹೇಳಿ ಎಲ್ಲರಿಗೂ ಬಿಸ್ಕೆಟ್ಸ್ ಎಲ್ಲ ಕೊಡಿಸಿ ಮಾರಾಟ ಮಾಡಿಸಿದ್ರು. ಮಾಡಿಸಿ ಹಿಕ್ಕಟ ಬಂದ್ವಿ. ಬಂದ್ಮೇಲೆ ಮತ್ತು ಅವ್ರು ಏನು ಮಾಡಿದ್ರು, ಒಂದಿಷ್ಟು ಅವ್ರ ಟೀಮ್ ಕರ್ಕೊಂಡೆಲ್ಲ ನಮ್ಮ ಫಾರ್ಮಿಗೆ ಬಂದರು ವಿಸಿಟಿಗೆ, ನೋಡೋಣ ಅಂತೇಳಿ, ನಿಮ್ಮ ಫಾರ್ಮ್ನಾಗ ಏನೇನು ಮಾಡ್ತೀನಿ ನೋಡೋಣ ಅಂತ ಬಂದು ಹೊಲ ಎಲ್ಲ ರೆಡಿ ಕೆಳಗೆ ಹಳ್ಳ ತನಕ ಹೋಗಿದ್ದು, ಇನ್ನೂ ಒಂದೂರು ಕಿಲೋಮೀಟ್ರು ನಡ್ಕೊಂತೆಲ್ಲ ಬಂದ್ರೆ ಅಲ್ಲಿ ತನಕ ನೋಡ್ತಾವೆ ನಾವು ಅಂತೇಳಿ ಬಂದು ಅಲ್ಲೆಲ್ಲ ಕರ್ಕೊಂಡು ಹೋಗಿದ್ದೆ, ತೋರಿಸಿದ ಫಾರ್ಮ್ ಹಿಂಗೆ ಹಿಂಗೈತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಭಾರಿ ಮನ್ಸಿಗೆ ಬಂತು. ಅವ್ರಿಗೆ ಆರ್ಗ್ಯಾನಿಕ್ ಅಂದ್ರೆ ಭಾರಿ ಇಷ್ಟ ಲಕ್ಷ್ಮಣ್ ಸರ್ಗೆ.
ಹ್ಞೂ
ಆರ್ಗ್ಯಾನಿಕ್ ಅಂತ ಇಷ್ಟ ಆಗಿ ಒಂದು ಎಕರೆ ಆರ್ಗ್ಯಾನಿಕ್ ಮಾಡ್ತೀವಿ. ಇಲ್ಲಿ ಎಲ್ಲ ಕಲ್ಚರ್ಸ್ ಇದಾವೆ. ಹಿಂದ್ಗಡೆ ಅದು ಆಕಳದು ಮಾಸ್ ತೆಗೆದಿಟ್ಟಿದ್ದೊಂದು ಕಲ್ಟಿವೇಶನ್ ಇದೈತೆ, ಗೋಣದಾಜಿಲ್ ಅದು ಮಾಡಿದ್ದೇವೆ, ಫಿಶ್ ಅಮಿನೋ ಆಸಿಡ್ ಐತೆ, ಜೀವಾಮೃತ ಮಾಡ್ತಿದ್ವಿ, ಗೋಕೃಪಾಮೃತ ಮಾಡ್ತಿದ್ವಿ, ಮತ್ತು ಇಲ್ಲಿ ಪತ್ರಿಕೆ ಜ್ಯೂಸ್ ಐತೆ, ಫಿಶ್ ಅಮೈನೋ ಆಸಿಡ್ ಐತೆ, ಎಲ್ಲದೂ ಒಂದು ಹದಿನಾರು ಥರ ಕಲ್ಚರ್ಗಳಿದಾವೆ ಹಿಂದ್ಗಡೆ, ತೋರಿಸ್ತೀನಿ ಆಮೇಲೆ.
ಹ್ಞೂ ಹ್ಞೂ
ಕಲ್ಚರ್ಸ್ ಇದ್ದಾವೆ, ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಒಂದು ಎಕರೆ ಬೆಳಿತಿದ್ದು ತೋರಿಸಿದವ್ರಿಗೆಲ್ಲ ಹಿಂಗೆ ಹಿಂಗೆ ಸರ್ ನಮ್ಮ ಫಾರ್ಮ್ನಾಗ ಒಂದು ಎಕರೆ ಇದು ಮಾಡ್ತಾನೆ, ಮಿಕ್ಕಿದಕ್ಕೆ ನಾನು ಗೊಬ್ಬರ ಹಾಕ್ತೇನೆ ಅಂತ. ಇವಾಗಲೂ ನಾನು ಪಪ್ಪಳಕಾಯಿ ಪೇರುಕಾಯಿ ಬಂದರೆ ಲಕ್ಷ್ಮಣ್ ಸರ್ ಫೋನ್ ಮಾಡ್ತಾರೆ, ತಗೊಂಬ ಮಹೇಶ ಅಂತೇಳಿ ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅಗ್ರಿ ನಾನು ಮೇನ್ ಆಫೀಸರ್ ನಾನು ಟಾರ್ಗೆಟ್ ಮಾಡಕತ್ತಿದ್ದೆ ಅವಾಗ. ಅವಾಗ ಅವರು ಮನೆ ತನಕ ಬಂದು ಆಮೇಲೆ ಒಂದು ಹೋದರು, ಆಮೇಲೆ ಅವ್ರು ವಿಚಾರ ಮಾಡ್ಕೊಂಡ್ರು, ಕಮಿಷನರ್ ಜೊತೆ ಮೀಟಿಂಗ್ ಮಾಡ್ಕೊಂಡು ಅವ್ರು ವಿಚಾರ ಮಾಡ್ಕೊಂಡು ಒಂದ್ಸಲ ಸಿ ಒ ಸರ್ ಬಂದಿದ್ದರು. ಸಿ ಒ ಸರ್ ನನ್ನ ಫಾರ್ಮಿಗೆ ವಿಸಿಟ್ ಮಾಡಿ ಹಿಂಗೆಲ್ಲ ನೋಡ್ಕೊಂಡು ಇದ್ದಿದ್ದಿಲ್ಲ, ನಾವು ಊರಾಗಿದ್ದಿಲ್ಲ ಅವಾಗ, ಮಮ್ಮಿಯಾರಿದ್ದರು, ಅವ್ರು ನೋಡ್ಕೊಂಡೆಲ್ಲ ನೋಡಿದ್ರು. ಅದಾದ್ಮೇಲೆ ಫಂಡಿಂಗ್ ಕೊಟ್ಟರು.
ಹ್ಞೂ
ಮಹೇಶ್ವರ್ ಇಷ್ಟೆಲ್ಲ ಮಾಡಕತ್ತಿರ ಸಣ್ಣ ವಯಸ್ಸಿನಾಗ ಏನಾಗತ್ತೆ ಆಗಲಿ ಕೈ ಹಾಕ್ರಿ ಆಗಲಿ ಅಂತ ಕೊಟ್ಟರು. ಅವ್ರು ಅವತ್ತು ಕೊಟ್ಟದಕ್ಕರೆ ಇವತ್ತು ಈ ನಮೂನಿ ಬೆಳ್ಕೊಂತದ್ದು.
ಹ್ಞೂ
ಅವತ್ತು ಅವ್ರಿಗೆ ನನ್ನ ಕೈ ಬಿಚ್ಚಿ ಕೊಟ್ಟಿಲ್ಲ ಅಂದ್ರೆ ಇದ್ಯಾವುದೂ ಆಗ್ತಿರ್ಲಿಲ್ಲ. ಅವತ್ತು ಹಿರೇಮಠ ಮೇಡಮ್ ಅಂತ ಹೇಳಿದ್ ನಾನು, ಆ ಹಿರೇಮಠ ಮೇಡಮ್ ನಂಗೆ ಪರಿಚಯ ಆಗಿರಲಿಲ್ಲ, ನಾನು ಅವ್ರ ಆಫೀಸಿಗೆ ಹೋಗಿಲ್ಲ ಅಂದ್ರೆ ಯಾವುದೂ ಆಗ್ತಿರ್ಲಿಲ್ಲ.
ಹ್ಞೂ
ಅವತ್ತು ಅವ್ರು ನಂಗೆ ಪರಿಚಯ ಆದರು. ಇದ್ರು ನನ್ನ ದೇವ್ರನ್ನ ಹೇಳ್ಬಿಡ್ತಾನೆ ನಾನು, ನನ್ನ ದೇವ್ರ ಅವರ ಸ್ಫೂರ್ತಿ ದೇವ್ರನ್ನ ಅವರ.
ಪೂರ್ತಿ ಅನ್ಬೋದು. ಹ್ಞೂ
ಅವತ್ತು ನಂಗೆ ದೇವ್ರ ಕಣ್ಣು ಮುಂದೆ ಬಂದಂಗೆ ಮತ್ತೆ ಇದು ಹೇಳ್ಬೇಕಂದ್ರೆ ಅಲ್ಲಿಂದ ನಾನು ಸ್ಟ್ಯಾಂಡ್ ಆಗಿದ್ರೆ ಇದು ಅವಾಗ ಇದು ನನ್ನ ಮಷಿನ್ ಇದು, ಅಲ್ಲಿಂದ ಇದು ತೊಗೊಂಡೆ ಸೋಲಾರ್ ಡ್ರೈಯರು.
ಹ್ಞೂ ಇವಾಗ ಹ್ಞೂ
ಇದ್ರೊಳಗಡೆ ನಾವು ಒಂದು ವೆಜಿಟೇಬಲ್ಸು ಡ್ರೈ ಮಾಡ್ತೇವೆ.
ಹಾಂ
ಇಲ್ಲಿ ಕೊತ್ತಂಬರಿ, ಕರಿಬೇವು ಮತ್ತು ಮೆಂತ್ಯ ಬೆಳಿತೇವೆ, ತಪ್ಪಲು ಪಲ್ಯಗಳು ಮತ್ತು ಪನ್ನೀರ್ ಇದು ಪುದೀನ ಬೆಳಿತೇವೆ.
ಹ್ಞೂ ಹ್ಞೂ
ಅದನ್ನು ಡ್ರೈ ಮಾಡೋಕ್ಕಾಯ್ತು, ಮಶ್ರೂಮ್ ಡ್ರೈ ಮಾಡೋಕ್ಕಾಯ್ತು.
ಹ್ಞೂ
ಇದು ನೋಡ್ಬೋದು, ಇದು ಡ್ರೈ ಮಾಡ್ತೇವೆ.
ಹ್ಞೂ
ಇದು ಇಪ್ಪತ್ತೈದು ಕೆ ಜಿ ಕೆಪಾಸಿಟಿ ಇದು.
ಹಾಂ ಇಪ್ಪತ್ತೈದು ಕೆ ಜಿ.
ಒಂದು ಇಲ್ಲಿ ನಾವು ಕಾಯಿಪಲ್ಯಗಳು ಬೆಳ್ಕೊತೀವಲ್ಲ, ಕಾಯಿಪಲ್ಯ ಬೆಳೆದಾದ್ಮೇಲೆ ನಮ್ಮ ಮನೆಗೆ ಯೂಸ್ ಮಾಡ್ತೇವೆ.
ಹಾಂ
ನಾವು ಬೆಳೆಯೋ ಕಾಯಿಪಲ್ಯ ಅಂತಂದ್ರೆ ಒಣಗಿಸಿದ್ರೆ ಯೂಸ್ ಮಾಡೋಕೆ ಹಾಕ್ಬೇಕು ಅದು. ಅಂಥ ಕಾಯಿಪಲ್ಯ ಮಾತ್ರ ನಾನು ಬೆಳಿತೇನೆ, ಯಾವುದು ಬೆಳಂಗಿಲ್ಲ. ಈಗ ಬದ್ನಿಕಾಯಿ ಒಣಗಿಸಿದ್ರೆ ಮಾಡೋಕೆ ಬರಂಗಿಲ್ಲ ಏನೋ, ಹೌದಾ? ಬದ್ನಿಕಾಯಿ ಬೆಳಂಗಿಲ್ಲ ನಾನು, ಟೊಮಾಟೊ ಬರ್ತದೆ. ಸೊ ಮತ್ತು ಈ ಬೆಂಡೆಕಾಯಿ ಒಣಗಿಸಿದ್ರೆ ಬೆಂಡೆಕಾಯಿ ಬರ್ತದೆ. ಸೊ ಈ ಆಲೂಗಡ್ಡೆ ಆಲೂಗಡ್ಡೆ ಕಟ್ ಮಾಡಿ ಒಣಗಿಸ್ತಾ ಅದು ಬರ್ತದೆ.
ಹ್ಞೂ
ಆನಿಯನ್ ಅದು ಕಟ್ ಮಾಡಿ ಪೌಡ್ರ್ ಮಾಡ್ತಾ ಅದು ಬರ್ತದೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡಿ ಪೌಡ್ರ್ ಮಾಡ್ತಾ ಅದು ಬರ್ತದೆ. ಯಾವ ನನಗೆ ಒಣಗಿಸಿದ್ರೆ ಯೂಸ್ ಆಕಲ್ಲ ಅಂತ ಮಾತ್ರ ನಾನು ಬೆಳಿತೇನೆ. ಇವತ್ತು ನಂಗೆ ಫ್ರೆಶ್ ಮಾರ್ಕೆಟ್ ಆಗಿಲ್ಲಪ್ಪ, ನನಗೆ ಯಾರೂ ಬೇಡಿಕೆ ಇಲ್ಲ, ತೊಗೊಂಬಂದು ಡ್ರೈ ಮಾಡ್ತೀನಿ, ಪೌಡ್ರ್ ಮಾಡ್ತೀನಿ, ನಂಗೆ ಬಿಸ್ಕೆಟ್ ಸಿಗೋ ಉಪ್ಪಿನಕಾಯಿಗೆ ಮತ್ತೊಂದಕ್ಕೋ ಯೂಸ್ ಮಾಡ್ಕೊಂಡ್ಬಿಡ್ತೇನೆ ನಾನು.
ಹಾಂ
ನಾನು ಏನು ಬೆಳೆದಿರ್ತೇನೆ ನಾನು ಬಿಸ್ಕೆಟ್ ಸಿಗಲ್ಲ ಅದೇ ಯೂಸ್ ಮಾಡ್ತೇನೆ. ನಾನು ಬಿಸ್ಕೆಟ್ಸ್ ಅದಕ್ಕೆ ಒಂದು ಮಸಾಲೆ ಬಿಸ್ಕೆಟ್ ಒಂದು ಸ್ವೀಟ್ ಬಿಸ್ಕೆಟ್ ಅಂತ ಐತಲ್ಲ, ಮಸಾಲೆ ಬಿಸ್ಕೆಟ್ಸಿಗೆ ನಾವೇ ಇಲ್ಲಿ ಪ್ರೊಡಕ್ಷನ್ ಬೆಳ್ಕೊಂಡಿರ್ತೀವಿ, ಅದನ್ನು ಯೂಸ್ ಮಾಡ್ತೇವೆ ಮಸಾಲೆ ಬಿಸ್ಕೆಟ್ಸ್.
ಹ್ಞೂ ಹ್ಞೂ
ಸ್ವೀಟ್ ಬಿಸ್ಕೆಟ್ಸಿಗೆ ಬೆಲ್ಲ, ಬೆಣ್ಣೆ ಮತ್ತು ಆರು ಥರ ಸಿರಿಧಾನ್ಯ ಅದೆಲ್ಲ ಹಾಕಿ ಮಾಡ್ತೇವೆ. ಇದೇನಕ್ಕೆ ಸಿರಿಧಾನ್ಯ ಯಾಕೆ ಬರ್ತದೆ ಸರ್? ಸಿರಿಧಾನ್ಯ ನೀವು ಇಲ್ಲ ಮಾಡ್ಬೋದಿತ್ತಲ್ಲ, ಫಸ್ಟ್ ಬಿಸ್ಕೆಟನ್ನ ಮಾಡಿದ್ವಿ. ಬಿಸ್ಕೆಟ್ ಮಾಡ್ತಾ ಮಾಡ್ತಾ ಒಂದು ದಿವಸ ಹಿಂಗೆ ಸಿ ಎಮ್ದು ಒಂದು ಮೀಟಿಂಗ್ ಇತ್ತು ನನಗೆ ಅಲ್ಲಿ ಬೆಳಗಾವಿಲಿ. ಸಿ ಎಮ್ ಜೊತೆಗೆ ಒಂದು ಮೀಟಿಂಗ್ ಇತ್ತು, ಅದು ನವೋದ್ಯಮ ಅಂತೇಳಿ ಸ್ಕೀಮ್ದು. ಅವರು ಇಷ್ಟು ಡಿಸ್ಟಿಕ್ಕಿಗೆ ಇಷ್ಟೆಲ್ಲ I C ಕೊಟ್ಟಿದ್ದೀವಿ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು, ಪ್ರೋಗ್ರಾಮಿಗೆ ಕರೆದಿದ್ರು. ಸೊ ಪ್ರೋಗ್ರಾಮ್ ಇನ್ವೈಟ್ ಮಾಡಿದಾಗ ಅಲ್ಲಿ ಕೊಟ್ಟಿದ್ದು ಬಿಸ್ಕೆಟ್ ಬಿಸ್ಕೆಟ್ ಯಾವುದೇ ಮಾಡಿ ಅಂತ ಕೇಳಿದ್ರು ಅವರು. ಸಿ ಎಮ್ ಸರ್ ಕೇಳಾಯ್ತು, ಸಿ ಎಮ್ ಸರ್ ಕೇಳಿ ಸುಮ್ಮನೆ ಅವರು ಸುಮ್ಮನೆ ಹೋದರು. ಆಮೇಲೆ ನನಗೆ ಕಮಿಷನರ್ ಸರ್ ಒಂದು ಮಾತು ಅಂತ, ಕಮಿಷನರ್ ಸರ್ ಡ್ಯಾಡಿ ಸರ್, ಇದನ್ನು ಟ್ರೈ ಮಾಡಿರಿ ನೀವು, ಮೈದಾದಾಗ ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಬಿಸ್ಕೆಟ್ಸ್, ಮೈದಾ ಮಶ್ರೂಮ್ ಆಲ್ರೆಡಿ ಇರಬೇಕು, ಇರಲಿ ಇಲ್ಲದೇ ಇರಲಿ. ನೀವು ಮಿಲೆಟ್ಸಿಗೆ ಜಾಸ್ತಿ ಎಲ್ಲ ಕಡೆ ಮಿಲೆಟ್ಸ್ ಪಬ್ಲಿಸಿಟಿ ಇಲ್ಲ, ಮಿಲೆಟ್ಸ್ನ ಯಾಕೆ ಮಾಡಬಾರ್ದು, ಮಿಲೆಟ್ಸ್ ಯಾಕೆ ಮಾಡಿರಿ, ಮಿಲೆಟ್ಸ್ ಪ್ರಮೋಟ್ ಮಾಡಿರಿ ಅನ್ನೋ ವಿಚಾರ ಒಂದು ತಲೆ ಕೊಟ್ಟರು. ಆ ತಲೆ ಕೊಟ್ಟು ಮಾಡಿ ಮತ್ತು ಇನ್ನೊಂದು ಕ್ವಶನ್ ಮಾಡಿದ್ರು, ಇದು ನೀವು ಆರ್ಗ್ಯಾನಿಕ್ ಅಂತ ಹಾಕಿದ್ರೆ ಫಾರ್ಮ್ ಟೇಸ್ಟ್ ಆರ್ಗ್ಯಾನಿಕ್ ಅಂತ ಮೆನ್ಷನ್ ಮಾಡಿದ್ರಲ್ಲ, ಆರ್ಗ್ಯಾನಿಕ್ ಮೈದಾದಾಗ ಹೆಂಗೆ ಬರ್ತೈತೆ ಅಂತ ಕೇಳಿದ್ರು.
ಹಾಂ ಹಾಂ
ಆ ವಿಚಾರಕ್ಕೆ ಅಲ್ಲಿ ನನಗೆ ಅದು ಬೈದಂಗೂ ಆಯ್ತು, ಹೊಳ್ಳಿ ವಾಪಸ್ ಒಂದು ಬುದ್ಧಿಮಾತು ಹೇಳ್ದಂಗೆ ಆಯ್ತು, ಎರಡೂ ಥರ ಬಂತು ನಂಗೆ ಅದು.
ಹೌದು ಮತ್ತೆ.
ಎರಡೂ ಥರ ಬಂದಮೇಲೆ ಇನ್ನೇನು ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಬಿಟ್ಟೆ ಅದನ್ನು. ಬಿಟ್ಟು ಒಂದು ಕಡೆ ಮತ್ತೆ ಕೋರ್ಸ್ ಮಾಡಿದೆ, ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಹದಿನೈದು ದಿವಸ ಕೋರ್ಸ್ ಮಾಡಿದೆ ಬಿಸ್ಕೆಟಿಂದ.
ಹ್ಞೂ
ಒಂದು ಲಕ್ಷ ರೂಪಾಯಿ ಕೊಟ್ಟು ಕೋರ್ಸ್ ಮಾಡಿ ಹದಿನೈದು ದಿವಸ ಕೋರ್ಸ್ ಮುಗಿಸ್ಕೊಂಬಂದೆ. ಅದು ಎಲ್ಲ ಥರ ಬಿಸ್ಕೆಟ್ಸ್ ಹೇಳ್ಕೊಟ್ರು ಅವರು. ಮಿಲೆಟ್ಸ್ ಬಿಸ್ಕೆಟ್ ಅಂತ ನಾನು ಯೂನಿವರ್ಸಿಟಿಗೆ ಹೋಗಿ ಎಲ್ಲ ಕಡೆ ಹೋಗಿ ನೋಡ್ಕೊಂಬಂದಾಗ ಎಲ್ಲದ್ರಾಗೂ ಮೈದಾ ಐತಿ, ಫಿಫ್ಟಿ ಪರ್ಸೆಂಟ್ ಮೈದಾ ಫಿಫ್ಟಿ ಪರ್ಸೆಂಟ್ ಅದಂತ ಎಲ್ಲದ್ರಾಗೂ ಮೆನ್ಷನ್ ಮಾಡಿದ್ದಾರೆ. ನಾನು ನಂಗೆ ಮೈದಾನೇ ಬೇಡ ಆಗೈತಿ, ಬರೀ ಮಿಲೆಟ್ಸ್ನೇ ಬೇಕು. ಆಮೇಲೆ ತೊಗೊಂಬಂದು ಇಲ್ಲಿ ಅಲ್ಲಿ ಕಲ್ಕೊಂಬಂದ್ರು ನಂಗೆ ಇಲ್ಲಿ ಬರಲಿಲ್ಲ ಅವು. ಮತ್ತೊಂದು ಮೂವತ್ತು ಕೆ ಜಿನ ಮೂವತ್ತೈದು ಕೆ ಜಿ ಬಿಸ್ಕೆಟ್ ಹಾಳಾಯ್ತು. ಮಾಡಿ ದನಕ್ಕೆ ಹಾಕಿ ಯಾವ ತಿಂದು ಇವು ತಿಂದು ಗುಬ್ಬಿಗೆ ಕೋಳಿಗೆ ಎಲ್ಲ ಕಡೆ ತಿನ್ನಿಸಿ ಆಮೇಲೆ ಒಂದು ಮೂವತ್ತು ನಾಲ್ಕು ಕೆ ಜಿ ಹಾಳಾದ್ಮೇಲೆ ಬಿಸ್ಕೆಟ್ ಬಂತು.
ಹ್ಞೂ
ಈಗ ಒಂದು ಫೈನಲ್ ಒಂದು ಒಂದು ರೆಸಿಪಿ ಬಂದೈತಿ ಇವಾಗ. ಸೊ ಬಿಸ್ಕೆಟ್ ತಿಂದರು ಅಂದರೆ ಯಾರೂ ಬಿಡಲ್ಲ, ಆ ಲೆವೆಲ್ ತಂದಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಮೂವತ್ತು ಕೆ ಜಿ ಬಿಸ್ಕೆಟ್ ಹಾಳು ಮಾಡಿದ್ದಕ್ಕೆ ಆ ಬಿಸ್ಕೆಟ್ ತಿಂದರು ಅಂದ್ರೆ ಇದ್ರಿಗೆ ಯಾರೂ ಬಿಡಲ್ಲ. ಯಾಕಂದ್ರೆ ನನ್ನಲ್ಲಿ ಹೆಂಗಂದ್ರೆ ನಾನು ಭಾಳ ಅಬ್ಸರ್ವ್ ಮಾಡಿದ್ದೇನೆ, ಆ ಪ್ರಾಡಕ್ಟ್ ಬ್ರ್ಯಾಂಡಿಂಗ್ ನೋಡಿ ತೊಗೋತಾರೆ ಒಂದು, ಇಲ್ಲ ಅಂದರೆ ಆ ಪ್ರಾಡಕ್ಟ್ನ ನಾನು ಸ್ಯಾಂಪಲ್ ಇಟ್ಟಿರ್ತೇನೆ, ಎಲ್ಲೇ ಹೋದ್ರೂ ಸ್ಯಾಂಪಲ್ಸ್ ಇಟ್ಟಿರ್ತೇನೆ, ಒಂದು ಸಣ್ಣ ಸಣ್ಣ ಚೂಕುಗಳು ಸ್ಯಾಂಪಲ್ಸ್ ಇಟ್ಟಿರ್ತೇನೆ. ಆ ಮನುಷ್ಯ ಮೊದಲು ಅದು ನೋಡ್ತಾನೆ ಬಾಕ್ಸು, ರೇಟ್ ನೋಡ್ತಾನೆ. ರೇಟ್ ನೋಡಿದಾಗ ತಲೆಯಾಗ ಒಂಥರ ಏನಂದ್ರೆ ಅಷ್ಟು ಕೊಟ್ಟು ಬಿಸ್ಕೆಟ್ ತಗೋಬೇಕು ಕಾಣಿಸ್ತದೆ, ಬಿಡ್ತಾನವ. ಇಟ್ಬಿಟ್ಟು ಹೊಂಟಿರ್ತಾನೆ, ನಾನು ಸ್ಯಾಂಪಲ್ಸ್ ಕೊಟ್ಮೇಲೆ ಅಷ್ಟೆಲ್ಲ ಅದಕ್ಕೆ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟು ತಗೋತಾನೆ.
ಹ್ಞೂ
ಯಾಕಂದ್ರೆ ಒಂದು ಡಾಲ್ಡಾ ಇಲ್ಲ, ತಿಂದ ತಕ್ಷಣ ಗೊತ್ತಾಗುತ್ತೆ ಡಾಲ್ಡಾ ಇಲ್ಲ, ಮೈದಾ ಇಲ್ಲ, ಸಕ್ಕರೆ ಇಲ್ಲ, ಪ್ಯೂರ್ ಬೆಣ್ಣೆ, ಪ್ಯೂರ್ ಬೆಣ್ಣೆ ಸ್ಮೆಲ್ ಬರ್ತದೆ, ಬಾಯಿಗೆ ಇಟ್ಟು ಕೂಡ ಬರೀ ಬೆಣ್ಣೆನೇ ಬರ್ತದೆ ಬಾಯಿ ತುಂಬ.
ಹ್ಞೂ ಹ್ಞೂ.
ಹಾಂ, ಒಂದು ಬೆಲ್ಲ, ಮತ್ತು ಇನ್ನೊಂದಂದ್ರೆ ಈ ಸಕ್ಕರೆ ಬೆಲ್ಲ ಅಲ್ಲ, ಆರ್ಗ್ಯಾನಿಕ್ ಪೌಡ್ರ್. ಇಲ್ಲಿ ನಗರದಾಗ ಒಬ್ರು ಮಾಡ್ತಾರೆ, ನಗರದಾಗ ಒಬ್ರು ಬೇಕಾದ್ರೆ ನಿಮ್ಗೆ ಹೇಳ್ತಾನೆ, ಅವ್ರು ಮಾಡ್ತಾರೆ ಜಾಗ್ರಿ ಪೌಡ್ರ್ ಇಲ್ಲಿ ಮಾಡ್ತಾರೆ, ಮತ್ತು ಇದು ಮುಗುಳ್ಕೊಡಕ್ಕೆ ಒಬ್ರು ಮಾಡ್ತಾರೆ, ಜಮಖಂಡಿಗೆ ಒಬ್ರು ಮಾಡ್ತಾರೆ, ಆರ್ಗ್ಯಾನಿಕ್ ಗೊಬ್ಬರ ಇದು ಇವು ಬೆಲ್ಲ ಮಾಡ್ತಾರೆ. ಸೊ ಅದನ್ನೇ ಮಾಡ್ತಾರೆ, ಅದನ್ನ ಯೂಸ್ ಮಾಡಿ ಬಿಸ್ಕೆಟ್ ಮಾಡ್ತೇವೆ. ಸೊ ಹಾಗಾಗಿ ಬಿಸ್ಕೆಟ್ ನಂಗೆ ಬೇಡಿಕೆ ಸಿಕ್ಕಾಪಟ್ಟೆ ಐತಿ. ಸೊ ಉಪ್ಪಿನಕಾಯಿನೂ ಮಾಡ್ತೇವೆ, ಉಪ್ಪಿನಕಾಯಿಗೂ ಸಾಸಿವೆ ಎಣ್ಣೆ ಆ ಥರದ್ದೆಲ್ಲ ಯೂಸ್ ಮಾಡಿ ಹಸಿದನ್ನು ಉಪ್ಪಿನಕಾಯಿ ಮಾಡ್ತೇವೆ. ಸೊ ಬೈ ಪ್ರಾಡಕ್ಟ್ಸ್ ಬಂದ್ಮೇಲೆ ಲಾಭ ಕಂಡವು ನಾವು. ಇದರ ಒಣಗಿಸಿ ಅದನ್ನ ಪೌಡರ್ ಮಾಡ್ಕೊಂಡು ಬಿಸ್ಕೆಟ್ಸ್ ಎಲ್ಲ ಯೂಸ್ ಮಾಡ್ತೇವೆ. ನೆಕ್ಸ್ಟ್ ಪ್ರಾಡಕ್ಟ್ಸ್ ತೋರಿಸ್ತೀನಿ.